ಇಲ್ಲ ಇಲ್ಲಿ ಸ್ನಾನ ಮಾಡಿಸ್ತಾರೆ. ಹಾಯ್, ಸ್ನಾನ ಮಾಡಿಸ್ತಿದ್ದೀರಾ? ಅದಕ್ಕೆ ಕಾಲೇಟಾಗಿತ್ತು ಪಾಪ. ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಗೊತ್ತಾ ಅವರು. <laughs>
ನಾನು ಹೆಂಗೆ ಹೆಂಗ್ ಮಾಡಿದ್ರು ನಾನು
ಹಾಂ, ಇವ್ರನ್ನವ್ರಲ್ಲ ಅವ್ರನ್ನ ಕೇಳ್ಬೇಕು ನೀನು, ಹತ್ಬಿಟ್ಟು ಸ್ಟ್ರಾಂಗ್ ಆಗಿರ್ಬೇಕು. ಅಯ್ಯ, ಸಿದ್ಧಗಂಗಾ ಕಾಲೇಜ್ ನಿಲ್ಸುತ್ತಾ ಅಂತ ಕೇಳಬೇಕು. ಸರ್, ಸಿದ್ಧಗಂಗಾ ಕಾಲೇಜ್ ನಿಲ್ಸಲ್ವಾ ಅದು? ಅದು ಇವಾಗ ಹೋಗಿದ್ bus Siddaganga college hospital, Siddaganga college hospital ಅದು ನಿಲ್ಸಲ್ವಾ? ಇದಕ್ಕೆ ಕೇಳೋಗು ಹೋಗಿ ನೋಡಿ, ಅವರೇ ಹೇಳ್ತಿದ್ದಾರೆ, ನೀನು ಕೇಳಬೇಕು. Hi, thank you. <laughs> Thank you. Okay ಸ್ನೇಹಿತರೆ, ಲಾಸ್ಟ್ ಟೈಮು ಇದು ಸ್ಟಾಪ್ ಮಾಡಿರಲಿಲ್ಲ, ಸೊ ಇವ್ರಿಗೆ ಹೇಳಿದ್ದೆ ಇವಾಗ ಸ್ಟಾಪ್ ಇದೆಯಂತೆ. ಮುಂದಿನ ದಿನಗಳಲ್ಲೂ ಅಷ್ಟೇನೆ ಸ್ಟಾಪ್ ಇರುತ್ತೆ ಸ್ನೇಹಿತರೆ. ಓಕೆ, ಅಧಿಕಾರಿಗಳು ಅಲ್ಲೇ ಇದ್ದರು. ನಾನು ಕೇಳಿದೆ ಯಾಕೆ ಸ್ಟಾಪ್ ಇಲ್ವಾ, ಸ್ಟಾಪ್ ಇದೆಯಾ ಇಲ್ವಾ? ಆಮೇಲೆ ಅದು ಮಾತುಗಳು. ಫಸ್ಟು ರೂಲ್ಸ್ ತಿಳ್ಕೊಬೇಕು, ಸ್ಟಾಪ್ ಇದೆಯಾ ಇಲ್ವಾ. ಅವರು ಇದೆ ಅಂತ ಹೇಳಿನೂ ಸ್ಟಾಪ್ ಕೊಡಲಿಲ್ಲ ಅಂದರೆ ಅವಾಗ ಮಾತಾಡ್ಬೋದು. ಕೆಲವೊಂದು ರೂಲ್ಸ್ಗಳಿರ್ತವೆ, ಸ್ಟಾಪ್ ಇರಲ್ಲ, ಸುಮ್ಮನೆ ನಾವು ಮಾತಾಡೋಕೆ ಹೋಗ್ಬಾರ್ದು ಗೊತ್ತಿಲ್ಲದೇನೆ. ಅದಕ್ಕೆ ಅಧಿಕಾರಿಗಳನ್ನ ಫಸ್ಟ್ ನಾನು ಕೇಳಿದೆ ಸ್ಟಾಪ್ ಇದೆಯಾ ಅಂತ, ಇದೆ ಅಂತ ಹೇಳಿದ್ರು. ಸೊ ನೀವು ಯಾವತ್ತು ಪ್ರಶ್ನೆ ಮಾಡಬೇಕು ಸ್ನೇಹಿತರೆ. ನೋಡಿ ಅವರೆಲ್ಲ ಹೆಂಗೆ ನಿಂತಿದ್ದಾರೆ. ನಾವು ಪ್ರಶ್ನೆ ಮಾಡಬೇಕು ಸ್ನೇಹಿತರೆ. ಹೇಗಾಗ್ಬಿಡುತ್ತೆ ಅಂದರೆ, ನಾವು ಪ್ರಶ್ನೆ ಮಾಡದೆ ಸೈಲೆಂಟಾಗಿ ನಮ್ಮ ಪಾಡಿಗೆ ನಾವಿದ್ದಾಗ ಏನೇನೂ ಆಗಲ್ಲ. ಮೇಯ್ನು ನಾವು ಪ್ರಶ್ನೆ ಮಾಡಬೇಕು, ರೂಲ್ಸ್ಗಳನ್ನ ತಿಳ್ಕೊಬೇಕು. ಯಾಕೆ ನಿಲ್ಲಿಸಲ್ಲ, ಯಾಕೆ ನಿಲ್ಲಿಸ್ತೀರಾ, ಈ ಥರ ಇರಬೇಕು ನಮ್ಮ ಒಂದು ವಾಕ್ಯಗಳು. ನಾವು ಒಳ್ಳೆ ಎದ್ರುಕಂತೀವಿ, ಯಾಕೆ ಬೇಕಪ್ಪ, ಅಯ್ಯೋ ಅಣ್ಣ ಇರೋಣ.
ಓಕೆ, ಈಗ ಸಮಯ ಹತ್ತತ್ರ ಹನ್ನೆರಡು ಗಂಟೆ ಆಗಿದೆ. ಇವಾಗ ಬೀದಿ ನಾಯಿ ಮರಿಗಳಿಗೆ ಫೀಡ್ ಮಾಡ್ತಾ ಸ್ವಲ್ಪ ಪೆಡಿಗ್ರಿ ಹಾಕ್ತಾ ಹೋಗ್ತೀನಿ ಸ್ನೇಹಿತರೆ. ಯಾವ ಥರ ಇರುತ್ತೆ ನನ್ನ ಒಂದು ಒಂದು ವ್ಲಾಗು, ಡೈಲಿ ವ್ಲಾಗು, ಅದನ್ನು ನಿಮಗೆ ತೋರಿಸ್ತಾ ಬರ್ತೀನಿ ಬನ್ನಿ. ಇಲ್ಲಿ ಬೀದಿ ನಾಯಿ ಮರಿಗಳು ಇರ್ತಿದ್ವು ಒಂದು ನಾಲ್ಕೈದು, ಬಟ್ ಇವತ್ತಿಲ್ಲ, ಅದನ್ನು ನೋಡಿದೆ. ಸೊ ಹಾಗೆ ಮುಂದೆ ಹೋಗೋಣ. ಇಲ್ಲೆಲ್ಲ ಬೀದಿ ನಾಯಿ ಮರಿಗಳು ಪಾಪ ಮಲಗಿದೆ. ಬಟ್ ಏನಪ್ಪ ಅಂತ ಅಂದರೆ ರೋಡಲ್ವಾ, ಸೊ ಸ್ವಲ್ಪ ಹುಷಾರಾಗಿರಬೇಕು, ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಇರ್ತವೆ. ಅದರಿಂದ ಸ್ವಲ್ಪ ನನಗೆ ಭಯ ಹಾಕೋದಕ್ಕೆ. ಓಕೆ, ನೋಡಿ ಸ್ನೇಹಿತರೆ, ಇವಾಗ ಈ ಬೀದಿ ನಾಯಿ ಮರಿಗಳು ನನ್ನೇ ಕಾಯ್ತಾ ಇದೆ. ಸ್ಲೋ ಮಾಡ್ತೀನಿ ರೀ. ಬರ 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 ನೋಡಿದ್ರಾ? ಎರಡು ಮೂರು ಸಲ ಹಾಕಿದಷ್ಟೇ. ಇಲ್ಲ, ಒನ್ ವೀಕಿಂದ ಹಾಕ್ತಾ ಇದ್ದೀನಿ. ಸೊ ನೋಡಿ ಗೊತ್ತಾಗ್ಬಿಟ್ಟಿದೆ ಇವಕ್ಕೆಲ್ಲ. ಅಯ್ಯೋ ಅಯ್ಯೋ ಅಯ್ಯೋ. ಹಾಯ್, ಎಲ್ಲ ಹೋಗಿದ್ದೆ ನೆನ್ನೆ ನೀನು? ಹಾಂ, ಎಲ್ಲೋಗಿದ್ದೆ? ನಾಳೆಯಿಂದ ನಾನು ಈ ಇದನ್ನು ಮಾಡ್ಕೊಂಬಿಡ್ತೀನಿ ಸ್ನೇಹಿತರೆ. ಏನು ಮಧು <laughs> ಏನು ಮಧು, ನಾಳೆಯಿಂದ ನಾನು ಒಂದು ಪೇಪರ್ ಥರ ಮಾಡ್ಕೊಂಬಿಡ್ತೀನಿ. ನೋಡಿ ಇಲ್ಲೆಲ್ಲ ಹುಲ್ ಮೇಲೆ ಹೆಂಗೋ ಹಾಕ್ಬೋದು, ಓಕೆ. ಇನ್ಮೇಲೆ ನಾನು ಒಂದು ಪೇಪರ್ ಥರ ಮಾಡಿಬಿಟ್ಟು, ಯಾಕಂದರೆ ಕವರೇ ಬೇಡ, ಪೇಪರ್ ಹಾಕಿದ್ರೆ ಅಟ್ಲೀಸ್ಟು ಅದು ಹಂಗೆ ಇದ್ರೂ ಕೊಳೆಯುತ್ತೆ. ಓ ಓ ಓ ಹ್ಞೂ ಬರಪ್ಪ, ಹಾಕ್ತೀನಿ ಬನ್ನಿ. ಏನು ಏನು ಬೇಕು? ಬೇಕಾ ನಿನಗೆ ಇದು? ಇಲ್ಲ ಹೋಗು, ಹಾಕಲ್ಲ ಹೋಗು, ಹೋಗು ಹಾಕಲ್ಲ ಹೋಗು, ಹೋಗು ಹಾಕಲ್ಲ ಹೋಗು. ಹೊಟ್ಟೆ ಹಸಿತಾಯ್ತಾ? ಬಾಯ್ಲಿ ನೋಡು, ನನ್ನ ಹತ್ರ ಬಂದರೆ ಹಾಕ್ತೀನಿ ಅಷ್ಟೇ, ಊಟ ಕೊಡಲ್ಲ ಹೋಗು. ಆಯಿತು ಬಾಯ್, ಹೋಗ್ತೀನಿ, ಬಾಯ್ ಬಾಯ್. ಇಬ್ರಿಗೂ ಕೊಡಲ್ಲ. <laughs> ಬಾ. ಎಲ್ಲಪ್ಪ ಹಾಕೋದು? ಓಕೆ, ಒಂದು ಕವರ್ ಸಿಕ್ತು.
ಅದು ತುಂಬ ಭಯ ಪಡುತ್ತೆ ನಾನು ನೋಡಿ. ನೋಡೋಣ, ಇಲ್ಲೇ ಕವರ್ ಇದೆ, ಆ ಕವರ್ ಮೇಲೆ ಹಾಕಿ. ಹ್ಞೂ ಹೆಂಗೋ ಕವರ್ ಸಿಕ್ತು ಸ್ನೇಹಿತರೆ. ಹೇಯ್ ಮೆತ್ತಗೆ ತಿನ್ನೋ. ಹೋ ಹೋ ಹೋ, ಅವನಿಗೆ ಬೇಡವೇನೋ? ಬಾ ಬರ ಬಾ, ಅವ್ನು ತಿನ್ಲಿ ಬಾ, ಅದನ್ನ ತಿನ್ನೋದನ್ನ. ಓಹೋ ಹೋ, ಅಲ್ಲೂ ಬೇಕು ಇಲ್ಲೂ ಬೇಕು ಅವನಿಗೆ. ಓಕೆ ತಿನ್ನಿ, ನಾನು ಅಲ್ಲಿ ಹೋಗ್ಬೇಕು. ಹೇಯ್ ಹಾಂ ಹಾಂ ಹಾಂ. ನನ್ನ ದಿನನಿತ್ಯದ ಒಂದು ನನ್ನ ವರ್ಕ್ ಹೇಗಿರುತ್ತೆ ಅಂದರೆ, ಇದು ಕ ವರ್ಕ್ ಅನ್ನೋದಕ್ಕಿಂತ ಒಂದು ಕರ್ತವ್ಯ ಇದು. ಸೊ ಈ ಥರ ಇರುತ್ತೆ ಸ್ನೇಹಿತರೆ. ನಾಳೆಯಿಂದ ಪೇಪರ್ ಎಲ್ಲ ತಂದು ಹಾಕೋ ಒಂದು ನೋಡೋಣ ಏನಾಗುತ್ತೆ ಅಂತ. ಅದು ಹುಲ್ ಮೇಲೆ ಹಾಕಿದ್ದೀನಿ ಆ ಕಡೆ, ಏನು ಮಣ್ಣು ಗಿಣ್ಣು ಏನಾಗಲ್ಲ. ಮತ್ತು ತಾರಾಗಿರೋದ್ರಿಂದ ಅಲ್ಲೂ ಕಲ್ಲು ಮಣ್ಣು ಏನಿರಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಥರ ಏನಾದ್ರೂ ಮಾಡುವ. ಓಕೆ ಟಾಟಾ. ಇವಾಗ ನೀವೇನು ನೋಡ್ತಾ ಇದ್ದೀರೋ ಇದು ಟಿ ವಿ ಎಸ್ ಲೇಔಟ್, ಇದು kyathsandra ಹತ್ರ. ನಿನ್ನೆ ನಾನು S I T government college ಆ ಕಡೆ ಎಲ್ಲ ಹೋಗಿದ್ದೆ. ಇವತ್ತು ಸ್ವಲ್ಪ ವರ್ಕ್ ಇರೋದ್ರಿಂದ ಈ ಕಡೆ ಮಾತ್ರ ಬಂದಿದ್ದೀನಿ. ನೋಡೋಣ ಬನ್ನಿ, ಇಲ್ಲೂ ಇರ್ತಾರೆ ನೋಡಿ. ಇವಾಗ ಎಲ್ಲಿದ್ದೀರಪ್ಪ? ನೋಡಿ ಪುಟ್ಟಿ ಓಡ್ ಬರ್ತಾ ಇದೆ. ಆಯ್ ಪುಟ್ಟಿ, ಅಲ್ಲೊಬ್ಬ ನೋಡಿ, ಅಲ್ಲೂ ಕೇಳಿಸಿದೆ ಅವ್ರಿಗೆ, ಬರ್ತಾ ಇದ್ದಾರೆ. ಪುಟ್ಟಿ, ನಿಮ್ಮ ಅಮ್ಮ ಎಲ್ಲಿ ಪುಟ್ಟಿ? ಕರ್ಕಿಯಲ್ಲಿ ಬಾ ಬಾ. ಹ್ಞೂ ಬನ್ನಿ ಇವ್ರಿಗೆ ಹಾಕೋಣ. ಇಲ್ಲೊಂದಿಬ್ರು ಇದ್ರು, ಕಾಣಿಸ್ತಾ ಇಲ್ಲ. ಹಾಯ್. ಅಲ್ಲ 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 ಮುದ್ದು ಪಾಪ ಇವನು ಕುಣ್ತಾ ಇದೆ ಹೆಂಗೋ. ಅಂದರೆ ಮನುಷ್ಯಂಗೂ ಪ್ರಾಣಿಗಳಿಗೂ ವ್ಯತ್ಯಾಸ ತುಂಬ ಇದೆ. ಹೇಗೆ ಅಂದರೆ ಮನುಷ್ಯಂಗೆ ಸ್ವಲ್ಪ ಏನಾದರೂ ಏಟಾದರೆ ತುಂಬ ರೆಸ್ಟ್ ಮಾಡಬೇಕು, ಮತ್ತು ಏನೋ ಮೆಡಿಷನ್ಗಳು ಮಾತ್ರೆ ಅವು ಇವು ಏನೇನೋ ಮಾಡಬೇಕು. ಬಟ್ ಈ ಪ್ರಾಣಿಗಳಿಗೆ ಏನೋಪ್ಪ ಆ ದೇವರು ಪ್ರಾಣಿಗಳಿಗೆ ತುಂಬ ಒಳ್ಳೆಯದು ಅದೊಂದಿದು. ಒದ್ದು ಕಾಕಣ ಇರಿ. ಹ್ಞೂ ಅವ್ನಿಗೆ ಹಾಕ್ಬಿಟ್ಟು ಬರ್ತೀನಿ ನೀರು. ಪುಟ್ಟಿ ಪುಟ್ಟಿ ಬಾಯ್ಲಿ, ನಿನಗೆ ಹಾಕ್ತೀನಿ ಬಾಯ್ಲಿ. ಪುಟ್ಟಿ ಬಾ, ಇಲ್ಲಿ ಹಾಕ್ತೀನಿ ಬಾ. ಹ್ಞೂ ತಿನ್ ಬಾ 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 ಬಾರ. ನೋಡು ಅಲ್ಲೂ ಬರ್ತಾನೆ ಇಲ್ಲೂ ಬರ್ತಾನೆ. ಅಲ್ಲಿ ಹಾಕಿಲ್ವ ನಿನಗೆ ಪುಟ್ಟಿ? ಅಲ್ಲೆಲ್ಲ ನಾಯಿ ಮರಿಗಳಿದೆ. ಬರೋ, ಯಾಕೋ ನೀನು ತಿನ್ನಲ್ವೇನೋ? ಪುಟ್ಟಿ ತಿಂತಾ ಐತೆ. ಎಲ್ಲ ಖಾಲಿ ಮಾಡ್ತಾರೆ ಇವರು. ನೋಡಿ ಇಲ್ಲಿ ಮೇಲೆ ಹಾಕಿದ್ದೀನಿ. ನೆಕ್ಸ್ಟು ಟೈಮಿಂದ ಪೇಪರ್ ಫಿಕ್ಸು. ಪೇಪರ್ ಬಿದ್ರೂ ಹೆಂಗೋ ಇದಾಗುತ್ತೆ, ಏನದು ಕೊಳೆಯುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. So next paper fix. Next ಆ ಕಡೆ ಹೋಗೋಣ, ಈ ಕಡೆ ಹೋಗೋಣ.